ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಿದ್ದೀನಿ. ಇವತ್ತು ನವರಾತ್ರಿಯ ಮೂರನೇ ದಿನದ ಸ್ಪೆಷಲ್ ನೈವೇದ್ಯ ಮಾಡೋದು. ಇವತ್ತು ಅಮ್ಮನವ್ರು ಬಂದು ಚಂದ್ರಘಂಟಾ ದೇವಿ ಅಮ್ಮ. ಅವ್ರ ಬಣ್ಣ ಬಂದು ಕಡು ನೀಲಿ, ನೀಲಿ ಬಣ್ಣ ಯಾವ್ದಾದ್ರೂ ನಡೀತೊಟ್ಟು ನೀಲಿ ಬಣ್ಣ ಅವ್ರಿಗೆ ಶ್ರೇಷ್ಠ. ಅವ್ರಿಗೆ ನೈವೇದ್ಯ ಬಂದು ಹಾಲಲ್ಲಿ, ಇವತ್ತು ಯಾವುದೇ ಥರದೊಟ್ಟು ಹಾಲಲ್ಲಿ ನೈವೇದ್ಯ ಏನಾದ್ರೂ ಮಾಡ್ಬೋದು ನಾವು, ನಮ್ಮಿಷ್ಟ. ಅಂದ್ರೆ ಅದೇ ಇದೆ ಅಂತ ಇಲ್ಲ, ಹಾಲಿನಿಂದ ಮಾಡೋದು ಯಾವುದೇ ನೈವೇದ್ಯ, ಒಂದು ಸಬ್ಬಕ್ಕಿ ಪಾಯಸ ಆಗ್ಬೋದು, ಇಲ್ಲಾಂದ್ರೆ ಶಾವಿಗೆ ಪಾಯಸ, ಯಾವ್ದಾದ್ರು ಹಾಲಿಂದ ಮಾಡೋದು ಆ ಅಮ್ಮನವ್ರಿಗೆ ತುಂಬಾ ಶ್ರೇಷ್ಠ ಆಗುತ್ತೆ. ಹಾಗಾಗಿ ನಾನು ಇವತ್ತು ಶಾವಿಗೆ ಪಾಯಸ ಮಾಡೋದು ತೋರಿಸ್ತಾ ಇದ್ದೀನಿ, ಬನ್ನಿ ನೋಡಿ. ಮೊದ್ಲಿಗೆ ನಾನು ಶಾವಿಗೆನ ಹುರ್ಕೊಂತಿದ್ದೀನಿ. ಶಾವಿಗೆನ ಸ್ವಲ್ಪ ಹುರ್ಕೊಳ್ಳೋಣ ಚೆನ್ನಾಗಿ. ಈಗ ನೋಡಿ ಫ್ರೆಂಡ್ಸ್, 2-3 ನಿಮಿಷ ಶಾವಿಗೆ ಹುರ್ಕೊಂಡೆ. ಶಾವಿಗೆ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಈಗ ಶಾವಿಗೆನ ತಗೊಂತಾ ಇದ್ದೀನಿ ನಾನು. ತುಪ್ಪ ಹಾಕೊಂತ ಇದ್ದೀನಿ. ದ್ರಾಕ್ಷಿ ಗೋಡಂಬಿನ ಹುರ್ಕೊಬೇಕಲ್ಲ, ಅದಕ್ಕೋಸ್ಕರ ತುಪ್ಪ ಹಾಕಿ, ಯಾಕಂದ್ರೆ ಹುರಿದು ಇಟ್ಕೊಂಡ್ಬಿಟ್ರೆ ರೆಡಿ ಆಗಿರುತ್ತೆ ಅನ್ನೋದಕ್ಕೋಸ್ಕರ. ನಾನು ಕಾಯಿ ತುರಿ ತಗೊಂಡಿದ್ದೀನಿ, ಹಸಿ ಕಾಯಿನ ತುಪ್ಪದಲ್ಲಿ ಹುರ್ಕೊಂತ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಹಾಗೆ ದ್ರಾಕ್ಷಿ ಗೋಡಂಬಿನೂ ಹಾಕೊಂತ ಇದ್ದೀನಿ, ಬಾದಾಮಿ ಮೂರು ಹಾಕೊಂತ ಇದ್ದೀನಿ. ಇದನ್ನ ಸ್ವಲ್ಪ ಫ್ರೈ ಮಾಡಿ ತಗೊಂತೀನಿ. ಹಾಗೆ ತುಪ್ಪದಲ್ಲಿ ಹುರಿದಾಕಿದ್ರೆ ರುಚಿ ಇರುತ್ತೆ ಅನ್ನೋದಕ್ಕೋಸ್ಕರ. ಈಗ ಕಾಯಿ ತುರಿ ಮತ್ತೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ನೋಡಿ ಹುರ್ಕೊಂಡಿದ್ದೀನಿ ಈ ತರ ಗೋಲ್ಡನ್ ಬ್ರೌನ್ ತರ. ಸಾಕಿಷ್ಟು ಹುರ್ಕೊಂಡಿದ್ದು. ಈಗ ನಾನು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಹಾಲು ಹಾಕೊಂತಿದ್ದೀನಿ. ಒಂದು ಕಪ್ ಅಷ್ಟು ಹಾಲು ಹಾಕೊಂತ ಇದ್ದೀನಿ ನಾನು. ಗಟ್ಟಿ ಹಾಲು ಹಾಕೊಂಡಿದ್ದೀನಿ, ಯಾಕಂದ್ರೆ ಇದು ಹಾಲಲ್ಲೇ ಮಾಡೋದ್ರಿಂದ ಹಾಲು ಬೇಕೇ ಬೇಕು, ಹಾಗಾಗಿ ಹಾಲಲ್ಲೇ ಮಾಡ್ತಾ ಇದ್ದೀನಿ. ಒಂದು ಕಪ್ನಷ್ಟು ನೀರು ಹಾಕೊಂತ ಇದ್ದೀನಿ ಅದಕ್ಕೆ ನಾನು. ಹಾಗೆ ಅದ್ರ ಜೊತೆಗೆ ಸಕ್ಕರೆನೂ ಹಾಕೊಂತ ಇದ್ದೀನಿ ನೋಡಿ. ನಾನು ಅರ್ಧ ಕಪ್ ಸಕ್ಕರೆ ಹಾಕ್ತಾ ಇದ್ದೀನಿ. ಸಕ್ಕರೆ ಜೊತೆಗೆ ಏಲಕ್ಕಿ ಪೌಡರ್ ಅದನ್ನು ಹಾಕೊಂತ ಇದ್ದೀನಿ. ಏಲಕ್ಕಿ ಮತ್ತೆ ಲವಂಗ ಹಾಕಿದ್ದೀನಿ. ಇದು ಚೆನ್ನಾಗಿ ಸ್ವಲ್ಪ ಕುದಿಬೇಕು. ಚೆನ್ನಾಗಿ ಕುದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ಇದನ್ನು ನಾನು ಕುದಿಯಕ್ ಬಿಡ್ತಾ ಇದ್ದೀನಿ. ಈಗ ನಾವು ತುಪ್ಪದಲ್ಲಿ ತೆಂಗಿನಕಾಯಿ, ಯಾಕಂದ್ರೆ ಹಾಲು ಚೆನ್ನಾಗಿ ಕುದೀತಾ ಇದೆ, ನಾವು ತುಪ್ಪದಲ್ಲಿ ಕರ್ದಿಟ್ಕೊಂಡಿದ್ವಲ್ಲ ತೆಂಗಿನಕಾಯಿ ತುರಿ, ದ್ರಾಕ್ಷಿ, ಗೋಡಂಬಿ ಇದೆಲ್ಲ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಹಾಲಲ್ಲಿ ಚೆನ್ನಾಗಿ ಬೇಯಬೇಕು, ಅದಕ್ಕೋಸ್ಕರ. ಇದು ಸ್ವಲ್ಪ ಬೆಂದಿದ ಕೂಡಲೇ ಶಾವಿಗೆ ಹಾಕೋಣ. ಬೇಗ ಆಗುತ್ತೆ, ಈಸಿಯಾಗಿ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಹಸಿ ಕಾಯಿನ ತುರಿದು ಹಾಕೋದ್ರಿಂದ ರುಚಿ ಜಾಸ್ತಿ ಇರುತ್ತೆ. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಮಿಕ್ಸ್ ಮಾಡ್ತಾ ಇರ್ರಿ, ಇಲ್ಲಾಂದ್ರೆ ಹಾಲು ಉಪ್ಪಂದು ಚೆಲ್ಲೋಗುತ್ತೆ. ಈಗ ಕುದೀತಾ ಇದೆ. ಈಗ ಶಾವಿಗೆ ಹಾಕ್ತಾ ಇದ್ದೀನಿ ನಾನು. ಕಾಯಿ ತುರಿ ಶಾವಿಗೆ ಎಲ್ಲ ಮಿಕ್ಸ್ ಆಗಿ ಹಾಕಿರೋದ್ರಿಂದ ನೋಡಿ ಹೆಂಗ್ ಕಾಣಿಸ್ತಿದೆ, ಚೆನ್ನಾಗಿರುತ್ತೆ.
ಈ ಸ್ವಲ್ಪ ಹೊತ್ತು ಬೇಯಲಿ. ಈಗ 2 ನಿಮಿಷ ಕುದಿಸ್ಕೊಂಡಿದ್ದೆ, ಶಾವಿಗೆ ಬೆಂದಿದೆ ಫ್ರೆಂಡ್ಸ್. ನೋಡಿ, ಈಗ ಪಾಯಸ ರೆಡಿ ಆಯಿತು. ನಾನು ಬೌಲಿಗೆ ಶಿಫ್ಟ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಶ್ಯಾವಿಗೆ ಪಾಯಸ ರೆಡಿ. ಚಂದ್ರಘಂಟ ಅಮ್ಮನವರಿಗೆ ಪಾಯಸ ರೆಡಿ ಮಾಡಿದ್ದೀನಿ, ಹಾಲಿನಲ್ಲಿ ಮಾಡೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬೇಗ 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 ಸಬ್ಸ್ಕ್ರೈಬ್ ಆಗಿ. ಬಾಯ್.